ಈಗ ರೈತರಿಗೆಲ್ಲ ತುಂಬಾ ಕಷ್ಟ ಆಗುತ್ತಲ್ಲ ಸರ್, ಲೇಬರ್ ಎಲ್ಲ ಸಿಗಲ್ಲ. ಅದಕ್ಕೋಸ್ಕರ ನಾವು ಇದು ಆಟೋ ಟ್ರಾಲಿ ಆಗಿರ್ಬೋದು, ಬೈಕ್ ಟ್ರಾಲಿ ಆಗಿರ್ಬೋದು, ಕಾರ್ ಇದಾಗಿರ್ಬೋದು, ಎಲ್ಲ ಈ ತರ ಮಾಡಿ ರೈತರಿಗೆ ಕೊಡ್ತಿದ್ವಿ. ಇದರಿಂದ ರೈತರಿಗೆ ಅಂದ್ರೆ ಇದು ಅಡಿಕೆ ತಗೊಂಬರಕ್ಕೆ ಇರ್ಬೋದು, ಗೊಬ್ಬರ ತಗೊಂಬರಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಇದು ಹೈಡ್ರೋಲಿಕ್ ಬ್ರೇಕ್ ಬರುತ್ತೆ.
ಓಕೆ. ಓಕೆ.
ಮತ್ತೆ ಇಲ್ಲೊಂದು ಮೆಕ್ಯಾನಿಕಲ್ ಬ್ರೇಕ್ ಇದೆ.
ಈ ಕಡೆ.
ಹೌದು ಸರ್, ಹೌದು.
ಓಕೆ.
ಇದೊಂದು ಹ್ಯಾಂಡ್ ಬ್ರೇಕ್ ಇರುತ್ತೆ ಸರ್.
ಹಾ ಹಾ ಹಾ.
ನೋಡಿ, ಇಲ್ಲಿ ಗೇರ್ ಲಿವರ್ ಬರುತ್ತೆ. 1 2 3 4 ಗೇರ್ ಇದೆ. ಮತ್ತೆ ರಿವರ್ಸ್ ಕೂಡ ಬರುತ್ತೆ.
ಗೇರ್ನು ಇದೆ ಇದಕ್ಕೆ.
ಹೌದು ಸರ್. ಇದು ಪಲ್ಸರ್ 220ಗೆ ಮಾಡಿರುವಂತದ್ದು. ಇದರ ಬಾಡಿ ಬಂದ್ಬಿಟ್ಟು 5 ಫೀಟ್ ಉದ್ದ ಇದೆ ಇಲ್ಲಿಂದ ಇಲ್ಲಿಗೆ.
ಹ್ಮ್ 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 ಹ್ಮ್. ಓಕೆ.
ಅಗಲ ಒಂದು 3.5 ಫೀಟ್ ಆಗ್ಲಿದೆ.
ಓಕೆ, ಇದ್ರ
ಗೇರ್ ಬಾಕ್ಸ್ ಅದ್ರದ್ದು.
ಗೇರ್ ಬಾಕ್ಸ್ ಎಕ್ಸ್ಟ್ರಾ ಕೂಡ್ಸಿದ್ದೀರಾ ನೀವು ಲೋಡ್ ತಗೊಳ್ಳಿ ಅಂತ ಹೇಳಿ.
ಹೌದು ಸರ್, ಎಕ್ಸ್ಟ್ರಾ. ಹೌದು. ಹೌದು, ಎಂತ ಪೀರ್ ಹತ್ತುತ್ತೆ ಅದು ಗಾಡಿ ಸರ್.
ಇದ್ರಲ್ಲಿ ಎಂತ
ಇದ್ರಲ್ಲಿ ಒಂದು 2 ಕ್ವಿಂಟಲ್ ತನಕ ಹಾಕಾಗುತ್ತೆ.
2 ಕ್ವಿಂಟಲ್ ತಾನೆ ಏನ ತೋಟದ ಏನೇ ಬೇಕಾದ್ರೆ ಹಾಕೋಬಹುದು.
ಹೌದು ಸರ್. ಹೌದು
ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಮ್ ಜೊತೆ ಪುರುಷೋತ್ತಮ್ ಬ್ರದರ್ ಇದ್ದಾರೆ. ಆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿಗೆ ಬಂದು ತುಂಬಾ ಖುಷಿ ಅನ್ಸಿತ್ತು.
ಹೌದು ಸರ್, ಪುತ್ತೂರು.
ಸೊ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತುಳು ಮಿಶ್ರಿತ ಭಾಷೆ ತುಂಬಾ ಚಂದ ಉಂಟು, ತುಂಬಾ ಖುಷಿ ಅನ್ಸಿತ್ತು ನನಗೆ.
ಹೌದು ಸರ್.
ನಿಮ್ಮ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಪುರುಷೋತ್ತಮ ಅಂತ ಹೇಳಿ. ನಾವು ಪುತ್ತೂರು ಹತ್ರ ನಮ್ದು ಮನೆ ಇರುವಂತದ್ದು
ಓಕೆ, ಯಾವ ತರ ಸಲ ಮಾಡ್ತಾ ಇದ್ರ ಮೋಡಿಫೈಡ್ ಎಲ್ಲ
ಸರ್. ಇದೊಂದು ಆಕ್ಟಿವ್ಗೆ ಮಾಡಿದ್ವಿ, ಮತ್ತೆ ಹೊಸ ಮಾಡೆಲ್ ಪಲ್ಸರ್ 220 ಗಾಡಿಗೆ ಮಾಡಿದ್ವಿ.
ಪಲ್ಸರ್ಗೆಲ್ಲ?
ಹೌದು ಸರ್.
ಸೊ ಲಿಫ್ಟ್ ರಿವರ್ಸ್ ಗೇರ್ ಎಲ್ಲ ಇರುತ್ತೆ ಇದಕ್ಕೆ?
ಎಲ್ಲ ಸರ್. ಅದಕ್ಕೆ ಹೈಡ್ರೋಲಿಕ್ ಲಿಫ್ಟ್ ಇದೆ, ಇದಕ್ಕೆ ಮ್ಯಾನುವಲ್ ಲಿಫ್ಟ್ ಇದೆ.
ಹ್ಮ್ ಹ್ಮ್. ಮ್ಯಾನುವಲ್ ಲಿಫ್ಟ್ ರಿವರ್ಸ್ ಗೇರ್ ಎಲ್ಲಾನು ಇದೆ.
ಹೌದು ಸರ್. ಹೌದು ಸರ್, ರಿವರ್ಸ್ ಎಲ್ಲ ಇದೆ
ಸೊ ರೈತರಿಗೆ ಯಾವ ತರ ಅನುಕೂಲ ಇವೆಲ್ಲ?
ಸರ್. ರೈತರಿಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಅಡಿಕೆ ತಗೊಂಡೋಗಿ ಗೊಬ್ಬರಕ್ಕೆ ಎಲ್ಲದಕ್ಕೂ ತುಂಬಾ ಅನುಕೂಲ ಆಗುತ್ತೆ.
ಎಲ್ಲದಕ್ಕೂ ಅಡಿಕೆ, ತೆಂಗು, ಗೊಬ್ಬರ, ತರಕಾರಿ ಏನಾದ್ರು ತಗೊಂಡು ಹೋಗ್ಬೋದು.
ಹೌದು ಸರ್. ಎಲ್ಲದಕ್ಕೂ ಆಗುತ್ತೆ
ಓಕೆ, ಹೆಂಗ್ ಅನ್ಸಿತ್ ನಿಮ್ಗೆಲ್ಲ ಇದೆಲ್ಲ? ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ಸರ್. ನಮ್ದೊಂದು 5 ವರ್ಷ ಆಯ್ತು ಈ ತರ ಮಾಡಿ.
ಎಷ್ಟೆಲ್ಲ ಮೋಡಿಫೈ ಮಾಡಿ ಕೊಟ್ಟಿದ್ದೀರಾ ಬೈಕ್ ಟ್ರ್ಯಾಕ್ಟರ್ಗೆಲ್ಲ?
ಸರ್, ನಮ್ದು ಈ ತರದೊಂದು 400 ಗಾಡಿ ಎಲ್ಲ ಸೇಲ್ ಮಾಡಿದ್ದೀನಿ.
400.
ಹೌದು ಸರ್, 5 ವರ್ಷದಲ್ಲಿ.
ಓಕೆ, ಈಗ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದ್ರೂ ಮಾಡ್ಕೊಡ್ತೀರಾ?
ಎಲ್ಲ ಎಲ್ಲ ಕಡೆನೂ. ಹೌದು.
ಈಗ ಸ್ಕೂಟಿ ಬೈಕ್ ಯಾವ್ದು ಹಳೇದಿದ್ರೆ ನಿಮ್ಗೆ ತಂದು ಕೊಡ್ಬೇಕಾ ಅವ್ರು?
ಹೌದು ಸರ್, ತಂದು ಕೊಟ್ಟರೆ ಮಾಡಿ ಕೊಡ್ತೀವಿ ಈ ಥರ.
ತಂದು ಕೊಟ್ರೆ ಮಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ಒಂದ್ 15-20 ದಿನದಲ್ಲಿ ಮಾಡಿ ಕೊಡ್ತೀರಾ?
ಮಾಡಿ ಕೊಡ್ತೀವಿ. ಅಂದರೆ ಬಿಸಿ ಇದ್ರೆ ಒಂಚೂರು ಲೇಟ್ ಆಗುತ್ತೆ.
ಓಕೆ, ಸ್ವಲ್ಪ ಲೇಟ್ ಆಗುತ್ತೆ.
ಹೌದು ಸರ್, ಒಂಚೂರು ಲೇಟ್ ಆಗುತ್ತೆ
ಓಕೆ, ಬನ್ನಿ ವೀಕ್ಷಕರೇ, ಎಲ್ಲ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ನೋಡಿ ಪುರುಷೋತ್ತಮ ಅವರೇ.
ಸರ್. ನಮಸ್ತೆ ಎಲ್ರಿಗೂ ರೈತರಿಗೆ. ಸರ್, ನನ್ನ ಹೆಸರು ಪುರುಷೋತ್ತಮ್ ಅಂತ. ನಮ್ದು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನವನು ಸರ್. ನಾನು ಇದೊಂದು ಪಲ್ಸರ್ 220ಗೆ ಹೊಸದಾಗಿ ಮಾಡಿರೋಂಥ ಮಾಡೆಲ್ ಸರ್.
ಓಕೆ
ಇದೊಂದು ರೂಪ್ ಎಲ್ಲ ನೋಡ್ತೀರಿ, ಇದು ಮಳೆಗಾಲದಲ್ಲಿ ಎಲ್ಲ ತುಂಬಾ ಅನುಕೂಲ ಆಗುತ್ತೆ.
ಓಕೆ, ಮಳೆಗಾಲದಲ್ಲೆಲ್ಲ ಹೊಸದಾಗಿ ಇದ್ ಮಾಡಿದಿರಾ ಪಲ್ಸರ್ಗೆ?
ಹೌದು ಸರ್. ಮತ್ತೆ ಇದಕ್ಕೆ ಹೈಡ್ರೋಲಿಕ್. ಹೌದು ಸರ್, ಪಲ್ಸರ್ 220ಗೆ ಮಾಡಿರೋದು
ಮೊದಲೆಲ್ಲ ಯಾವ ತರ ಸ್ಕೂಟಿಗೆಲ್ಲ ಮಾಡ್ತಿದ್ರಾ?
ಸರ್. ಮೊದ್ಲೆಲ್ಲ ಈ ತರ ಗಾಡಿ ಹೋಂಡಾ ಆಕ್ಟಿವಕ್ಕೆಲ್ಲ ಮಾಡ್ತಿದ್ದೆ
ಹಾ ಹಾ ಹಾ. ಸೊ ಇದು ಎಲ್ಲ ಯಾವ ತರ ಸರ್ ತೋಟದಲ್ಲಿ ಯಾವ ತರ ಅನುಕೂಲ ಇದೆಲ್ಲ? ಈ ತರ ಮಾಡಿದ್ರಲ್ಲ ಏನಕ್ಕೆ ಈ ತರ ಮೇಲ್ಗಡೆ ಎಲ್ಲ ಮಳೆ ಬಂದ್ರೆ ಇದಾಗುತ್ತಂತರ?
ಸರ್. ಹೌದು, ಇದೆಲ್ಲ ಮಳೆ ಬಂದ್ರೆ ಎಲ್ಲ ಇದು ಅಡಿಕೆ ಎಲ್ಲ ಇದಾಗುತ್ತಲ್ಲ, ಅದಕ್ಕೋಸ್ಕರ ಮಾಡಿರುವಂತದ್ದು.
ಹಾ ಹಾ. ಅಡಿಕೆ ಆಗ್ಲಿ ಇನ್ನಿತರ ಯಾವುದೇ ಬೆಳೆ ಆಗ್ಲಿ ಏನೇ ಸಾಗಿಸಬೇಕಾದ್ರು.
ಹೌದು, ಎಲ್ಲ ಬೆಳೆಗಳು. ಹೌದು.
ಓಕೆ ಸರ್, ಯಾವ ತರ ಸರ್ ಇದನ್ನ ಅವರು ಹಳೆ ಮಾಡಲ್ ಯಾವುದೇ ಬೈಕ್ ಇದ್ರೆ ಮಾಡಿ ಕೊಡ್ತಾರೆ ಯಾವ ತರ?
ಹೌದು ಸರ್, ಯಾವ ಗಾಡಿನೂ ಆಗುತ್ತೆ.
ಹಾ ಹಾ, ಯಾವ ಟೈಪ್ ಮಾಡಲ್ ಇದ್ರಲ್ಲಿ?
ಹೌದು ಸರ್, ಯಾವ್ದೂ ಆಗುತ್ತೆ.
ಸ್ಕೂಟಿ
ಸ್ಕೂಟಿನ ಯಾವ್ದಾಗುತ್ತೆ, ಹೋಂಡಾ ಆಕ್ಟಿವ್ ಆಗುತ್ತೆ, ಮ್ಯಾಸ್ಟ್ರೋ ಆಗುತ್ತೆ, ಡಿ ಆಗುತ್ತೆ, ಯಾವ್ದೂ ಆಗುತ್ತೆ.
ಬೇಕಾದ್ರೆ ಕೊಟ್ರೆ ಮಾಡಿ ಕೊಡ್ತೀರಿ, ಬೈಕ್ ಬೇಕಾದ್ರೆ ಕೊಟ್ರೆ ಮಾಡಿ ಕೊಡ್ತೀರಿ.
ಹೌದು, ಬೈಕ್ ಆಗುತ್ತೆ. ಹೌದು
ರೈತರಿಗೆ ಯಾವ ತರ ಅನುಕೂಲ ಸರ್ ಇದನ್ನ?
ಸರ್, ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಅಂದ್ರೆ ಇದು ಆಕ್ಟಿವ್ಗೆ ಮಾಡಿರುವಂತದ್ದು ಸರ್. ಇಲ್ಲಿ ನೋಡ್ಬೋದು ನಿಮಗೆ, ಇದು ಕಾಲಲ್ಲೆಲ್ಲ ಬ್ರೇಕ್ ಬರ್ತದೆ, ಇದಕ್ಕೆ ಹೈಡ್ರೋಲಿಕ್ ಬ್ರೇಕ್ ಸರ್. ಇಲ್ಲಿ ನೋಡಿ, ಇದು ಹೈಡ್ರೋಲಿಕ್ ಬ್ರೇಕ್ ಬರುತ್ತೆ.
ಹೈಡ್ರೋಲಿಕ್. ಓಕೆ.
ಮತ್ತೆ ಇಲ್ಲೊಂದು ಮೆಕ್ಯಾನಿಕಲ್ ಬ್ರೇಕ್ ಇದೆ.
ಈ ಕಡೆ.
ಹೌದು ಸರ್. ಮತ್ತೆ ಇದೊಂದು, ಹೌದು, ಇದೊಂದು ಹ್ಯಾಂಡ್ ಬ್ರೇಕ್ ಇರುತ್ತೆ.
ಓಕೆ, ಆನ್ ಮಾಡಿ ತೋರಿಸಿ. ಹಾ ಹಾ ಹಾ
ಸರ್ ನೋಡಿ, ಇಲ್ಲಿ ಗೇರ್ ಲಿವರ್ ಬರುತ್ತೆ. 1 2 3 4 ಗೇರ್ ಇದೆ. ಮತ್ತೆ ರಿವರ್ಸ್ ಕೂಡ ಬರುತ್ತೆ.
ಗೇರ್ನು ಇದೆ ಇದಕ್ಕೆ.
ಹೌದು ಸರ್, ಗೇರ್ ಇದೆ.
ನೀವು ಮ್ಯಾನುವಲ್ ಆಗಿ ಎಕ್ಸ್ಟ್ರಾ ಆಡ್ ಮಾಡಿದೀರಾ?
ಹೌದು ಸರ್, ಎಕ್ಸ್ಟ್ರಾ ಮಾಡಿರುವಂತದ್ದು.
ಓಕೆ, ಲೋಡ್ ತಗೊಳುತ್ತಾ?
ಹೌದು, ಎಂತ ಪೀರ್ ಹತ್ತದೆ, ಎಂತ ಪೀರ್ ಹತ್ತದೆ ಇದು ಈ ಗಾಡಿ.
ದಿಬ್ಬ ಎಲ್ಲ ಏರುತ್ತಾ? ದಿಬ್ಬ ಇದ್ರೂ ಹತ್ತುತ್ತೆ.
ಹೌದು ಸರ್.
ಓಕೆ,
ನಾವಿದು ಮಾಡಿರೋದು ಆಫ್ ರೋಡ್ ಅಂತಲೇ ಮಾಡಿರುವಂತ ಗಾಡಿ.
ಆಫ್ ರೋಡ್ಗೆ ಅಂತಾನೆ.
ಹೌದು ಸರ್, ಆಫ್ ರೋಡ್ ಮಾಡಿ.
ಓಹೋ ಹೋ ಹೋ. ಸೊ ರೈತರಿಗೆ ಇದು ಎಷ್ಟು ಬರುತ್ತೆ ಸರ್? ಎಲ್ಲ ಅಗಲ ಗಿಗಲ ಇನ್ನೂ ಬೇಕಾದ್ರೆ ಕೊಡ್ತಾರೆ, ಯಾವ ತರ ಇದನ್ನೆಲ್ಲ
ಅದೇ ಬೇಕಿದ್ರೆ ಒಂಚೂರು ದೊಡ್ಡ ಮಾಡ್ಬೋದು ಟ್ರೇ ಎಲ್ಲ.
ಬೇಕಾದ್ರೆ ದೊಡ್ಡದ್ ಮಾಡ್ಕೋಬಹುದು.
ಹೌದು ಸರ್.
ಓಹೋ ಹೋ, ಯಾವ ತರ ಬೇಕಾದ್ರೂ ತೋಟಕ್ಕೆ ಈಸಿಯಾಗಿ ರೈತರಿಗೆ ಅನುಕೂಲ ಆಗುತ್ತೆ ಇದನ್ನ.
ಹೌದು ಸರ್. ಹೌದು, ಇದು 3 ಫೀಟ್ ಬರುವಂತದ್ದು ಅಗಲ, 3 ಫೀಟ್ ಅಗಲ, 3.5 ಫೀಟ್ ಉದ್ದ ಬರುತ್ತೆ.
3 ಫುಟ್. ಹ್ಮ್ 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 ಓಕೆ. ಸೊ ರೈತರಿಗೆಲ್ಲ ತೋಟದಲ್ಲಿ ಇರೋರಿಗೆ ತುಂಬಾ ಅನುಕೂಲ ಅಂತೀರಾ?
ಹೌದು ಸರ್, ತುಂಬಾ ಅನುಕೂಲ ಆಗುತ್ತೆ.
ಓಕೆ, ಇದು ಯಾವ ತರ ಸರ್? ಪಲ್ಸರ್ ಎಷ್ಟೆಷ್ಟಿದೆ ಅಗಲ, ಯಾವ ತರ ಯೂಸ್ ಮಾಡಿದಾರೆ ಫೀಚರ್?
ಸರ್, ಇದು ಪಲ್ಸರ್ 220ಗೆ ಮಾಡಿರುವಂತದ್ದು. ಇದರ ಬಾಡಿ ಬಂದ್ಬಿಟ್ಟು 5 ಫೀಟ್ ಉದ್ದ ಇದೆ ಇಲ್ಲಿಂದ ಇಲ್ಲಿಗೆ.
ಹ್ಮ್ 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 ಓಕೆ
ಅಗಲ ಒಂದು 3.5 ಫೀಟ್ ಅಗಲ ಇದೆ.
ಓಕೆ. ಇದರಲ್ಲೂ ಗೇರ್ ಎಲ್ಲ ಕೊಟ್ಟಿದ್ದೀರಾ?
ಗೇರ್ ಬರುತ್ತೆ. ಇದಕ್ಕೆ ಹೈಡ್ರೋಲಿಕ್ ಲಿಫ್ಟ್ ಎಲ್ಲ ಇದೆ ಇದಕ್ಕೆ.
ಹೈಡ್ರಾಲಿಕ್ ಲಿಫ್ಟ್ ಎಲ್ಲ ಇದೆ.
ಹೌದು ಸರ್.
ಲಿಫ್ಟ್ ಆಗುತ್ತಾ ಇದನ್ನ?
ಲಿಫ್ಟ್ ಆಗುತ್ತೆ ಇವಾಗ.
ಓಕೆ, ಇಲ್ಲಿ ಹಿಂದೆ ಬನ್ನಿ. ಟೈರ್ ಯಾವ ತರ ಯೂಸ್ ಮಾಡಿದ್ರೆ ಇದಕ್ಕೆ?
ಸರ್, ಇದು ಬಟನ್ ಟೈರ್ ಹಾಕಿರುವಂತದ್ದು.
Button tyre, off road on road ಎರಡು ಓಡುತ್ತೆ, ಎರಡಕ್ಕೂ ಆಗುತ್ತೆ.
ಹೌದು sir. ಎಲ್ಲದಕ್ಕೂ ಆಗುತ್ತೆ.
ಒಳಗಡೆ ಏನ್ ಸರ್ ಒಳ್ಳೆ ಸಿಸ್ಟಮೆಟಿಕ್ ಎಲ್ಲ ಮಾಡಿಬಿಟ್ಟಿದ್ದೀರಾ?
ಹೌದು ಸರ್. ಹೌದು ಸರ್, ಇದು ರೈತರಿಗೆಲ್ಲ ಮಳೆ ಬಂದ್ರೆ ಏನಾಗಬಾರ್ದು ಅಂತ ಹೇಳಿ ಮಾಡಿರುವಂತದ್ದು ಈ ತರ.
ಅವ್ರು ಕೇಳಿದ್ರಾ ಈ ತರ ಎಲ್ಲ ಮಾಡಿಸಿ ಅಂತ?
ಹೌದು ಸರ್.
ಸರ್, ಈಗ ಯಾವ ತರ ಈ ತರ ಬೇಕಾದ್ರೆ ಮಾಡಿ ಕೊಡ್ತಾರೆ, ಈ ತರ ಬೇಕಾದ್ರೆ ಮಾಡಿ ಕೊಡ್ತಾರೆ?
ಹೌದು ಸರ್. ಆ ತರನೂ ಆಗುತ್ತೆ, ಈ ತರನೂ ಆಗುತ್ತೆ.
ಸೊ ಇದು ಸ್ವಲ್ಪ ಹೈಟ್ ಜಾಸ್ತಿ ಇದೆ ಅಲ್ವಾ? ಇಲ್ಲ ಯಾವ ತರ ಬೇಕಾದ್ರೆ ಮಾಡಿ ಕೊಡ್ತಾರಾ?
ಹೌದು ಸರ್. ಹೌದೌದು.
ಯಾವ ತರ ಸರ್ ಗೇಜ್ ಎಲ್ಲ ಯಾವ ತರ ಇದೆ ಇದೆಲ್ಲ ಮೆಟೀರಿಯಲ್ ಎಲ್ಲ?
ಗೇಜ್ ಎಲ್ಲ 16 ಗೇಜ್ ಹಾಕಿದೆ, 16 ಅಥವಾ 14 ಹಾಕ್ತೀವಿ.
ಅವ್ರು ಯಾವ್ದು ಕೇಳ್ತಾರೆ ಆ ತರ ಹಾಕೊಡ್ತಾರೆ.
ಹೌದು sir.
Okay sir, warranty wise ಏನಾದ್ರು ಇರುತ್ತೆ ಇದಕ್ಕೆ?
ಹೌದು ಸರ್, 1 ಇಯರ್ ಇದೆ.
1 ಇಯರ್ ವಾರಂಟಿ ಕೊಡ್ತಾರೆ.
ಹೌದು ಸರ್.
ಇದೆಲ್ಲ ರಿವರ್ಸ್ ಇದೆಯಾ?
ಹೌದು ಸರ್, ರಿವರ್ಸ್ ಗೇರ್ ಇದೆ.
ಓಕೆ, ತೋರಿಸಿ ಸರ್. ಓಕೆ, ಮುಂದೆನಾಗುತ್ತೆ, ಹಿಂದೆ ರಿವರ್ಸ್ ಆಗುತ್ತೆ.
ಹೌದು ಸರ್.
ರಿವರ್ಸ್ ಹಾಕಬಹುದು, ಹಾಕಿ ರಿವರ್ಸ್.
ಹಾ, ರಿವರ್ಸ್ ಇದೆ.
ಓಕೆ ಸರ್, ಲಿಫ್ಟ್ ಆಗುತ್ತಾ ಇದು?
ಲಿಫ್ಟ್ ಇದೆ ಸರ್. ಹೌದು ಹೌದು ಸರ್.
ಲಿಫ್ಟ್ ಇದೆಯಾ? ಓಕೆ, ತೋರಿಸ್ತೀರಾ?
ತೋರಿಸಿ ತೋರಿಸ್ತೀನಿ.
ತೋರಿಸಿ. ಇದು ಲಿಫ್ಟಾ?
ಹೌದು ಸರ್, ಇದು ಲಿಫ್ಟ್.
ಓ, ಲಿಫ್ಟ್ ಆಗುತ್ತಾ?
ಹೌದು ಸರ್, ಲಿಫ್ಟ್.
ಹಾ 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 ಹಾ. ಓಹೋ, ಇಂಡಸ್ಟ್ರಿ ಹೆಸರು ಯಾವ್ದು?
ಸರ್, ನಮ್ದು ಇದು SM industry ಅಂತ ಸರ್.
ಓಕೆ
ಇದು ನೋಡಿ, ಆಟೋಗೊಂದು ಮಾಡ್ತಿದ್ವಿ, ಬನ್ನಿ ಸರ್ ನೋಡಿ.
ಓಕೆ, ಒಳಗಡೆ ಇಲ್ಲೇ ಎಲ್ಲ ರೆಡಿ ಮಾಡ್ತೀರಾ?
ಹೌದು ಸರ್, ಇಲ್ಲೆಲ್ಲ ಫುಲ್ ಮಾಡ್ತೀವಿ.
ಓಕೆ, ಆಟೋಗೂ ಮಾಡಿ ಕೊಡ್ತೀರಲ್ಲ?
ಹೌದು ಸರ್. ಸರ್, ಇದೊಂದು ಆಟೋಗೆ ಮಾಡಿರುವಂತದ್ದು ಸರ್.
ಯಾವ ತರ ಮಾಡ್ತಾರೆ ಆಟೋಗೆಲ್ಲ? ಓಕೆ,
ಇನ್ನು ಕಾರ್ಗೆ ಮಾಡ್ತೀವಿ, ಜೀಪ್ಗೆ ಮಾಡ್ತೀವಿ, ಎಲ್ಲದಕ್ಕೂ ಆಗುತ್ತೆ.
ಕಾರು, ಜೀಪು, ಆಟೋ ಎಲ್ಲದಕ್ಕೂ ಆಗುತ್ತೆ.
ಹೌದು ಸರ್, ಎಲ್ಲ ಮಾಡ್ತೀವಿ. ಹೌದು ಸರ್.
ಚಿಕ್ಕ ವಯಸ್ಸಲ್ಲಿ ನೀನೇ ಓನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ, ಹೆಂಗ್ ಅನಿಸ್ತಾ ಇದೆ ಈ ಜರ್ನಿ?
ಸರ್, ಈಗ ರೈತರಿಗೆಲ್ಲ ತುಂಬಾ ಕಷ್ಟ ಆಗುತ್ತಲ್ಲ ಸರ್, ಲೇಬರ್ ಎಲ್ಲ ಸಿಗಲ್ಲ. ಅದಕ್ಕೋಸ್ಕರ ನಾವು ಇದು ಆಟೋ ಟ್ರಾಲಿ ಆಗಿರ್ಬೋದು, ಬೈಕ್ ಟ್ರಾಲಿ ಆಗಿರ್ಬೋದು, ಕಾರ್ ಇದಾಗಿರ್ಬೋದು, ಎಲ್ಲ ಈ ತರ ಮಾಡಿ ರೈತರಿಗೆ ಕೊಡ್ತಿದ್ವಿ. ಇದರಿಂದ ರೈತರಿಗೆ ಅಂದ್ರೆ ಇದು ಅಡಿಕೆ ತಗೊಂಬರಕ್ಕೆ ಇರ್ಬೋದು, ಗೊಬ್ಬರ ತಗೊಂಬರಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ಅಡಿಕೆ, ಗೊಬ್ಬರ, ತೆಂಗು ಏನೇ ಇರ್ಲಿ ಅಲ್ವಾ, ತರಕಾರಿ ಇರ್ಲಿ, ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ ಈ ಬೈಕ್ ಟ್ರಾಲಿ ಅಲ್ವಾ?
ಹೌದು. ಹೌದು ಸರ್. ಎಲ್ಲದಕ್ಕೂ. ಹೌದು ಸರ್, ಹೌದು ಸರ್.